ಇನ್ನು ಬೆಂಗಳೂರು ಗ್ರಾಮಾಂತರದಲ್ಲಿ DK Brothers ದೊಡ್ಡ ಶಕ್ತಿ ಪ್ರದರ್ಶನವನ್ನ ಮಾಡಿದ್ದಾರೆ. DK Suresh ನಾಮಪತ್ರ ಸಲ್ಲಿಕೆಯ ವೇಳೆ ದೇಶ, ಭಾಷೆ, ಹಿಂದುತ್ವ, ಕನ್ನಡದ ಅಸ್ಮಿತೆಯ ಅಬ್ಬರವೂ ಕೂಡ ಬಹಳ ಜೋರಾಗಿ ನಡೆದಿದೆ. ಪ್ರಧಾನಮಂತ್ರಿ ಮೋದಿಯವರನ್ನ ಟಾರ್ಗೆಟ್ ಮಾಡಿದ್ರು, ಜೊತೆಗೆ ದೇವೇಗೌಡರ ವಿರುದ್ಧವೂ ಕೂಡ ಟೀಕಾ ಪ್ರಹಾರ ನಡೆದಿದೆ. ಕುಮಾರಸ್ವಾಮಿಯವರನ್ನಂತೂ DK Brothers ದೊಡ್ಡ ಮಟ್ಟದಲ್ಲೇ ಟಾರ್ಗೆಟ್ ಮಾಡಿಕೊಂಡಿದ್ದಾರೆ. ಹೇಗಿತ್ತು ರಾಷ್ಟ್ರೀಯತೆ ವರ್ಸಸ್ ಪ್ರಾದೇಶಿಕತೆ, ಅಭಿವೃದ್ಧಿ ವರ್ಸಸ್ ಅನುದಾನದ ಫೈಟ್ ಅನ್ನೋದನ್ನ ನಿಮಗೆ ತೋರಿಸ್ತೀನಿ.
ಅಬ್ಬಬ್ಬಬ್ಬ, ಎಷ್ಟು ಅಬ್ಬರ, ಎಷ್ಟೊಂದು ಜನ! ರಾಮನಗರದ ರಸ್ತೆಗಳ ತುಂಬೆಲ್ಲ ಇವತ್ತು DK Suresh ನಾಮಪತ್ರ ಸಲ್ಲಿಕೆಯದ್ದೇ ಅಬ್ಬರವಾಗಿತ್ತು. ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರಗಳೂ ನಡೆಯಿತು. ಗರ್ಭಗುಡಿಯಲ್ಲಿಟ್ಟು ನಾಮಪತ್ರಕ್ಕೂ ವಿಶೇಷ ಪೂಜೆ ಮಾಡಿಸಿದ್ರು. ಅಮ್ಮನ ಕಾಲಿಗೆ, ಅಣ್ಣನ ಕಾಲಿಗೆ, ಅತ್ತಿಗೆ ಕಾಲಿಗೂ ಬಿದ್ದ DK Suresh ಆಶೀರ್ವಾದವನ್ನು ಪಡೆದರು. ಆಮೇಲೆ ಬೃಹತ್ ಮೆರವಣಿಗೆ ಮೂಲಕ ತೆರಳಿ ನಾಮಪತ್ರವನ್ನೂ ಸಲ್ಲಿಸಿದ್ರು. ನಾಮಪತ್ರ ಸಲ್ಲಿಕೆಗೆ ಸಾಕ್ಷಿಯಾಗಿದ್ದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಹಾಗೂ ಸಹೋದರ DK Shivakumar ಹಾಗೂ ಕಾಂಗ್ರೆಸ್ನ ಘಟಾನುಘಟಿಗಳು. ರಾಮನಗರದ ಸಮಾವೇಶ ಕೇಂದ್ರ ವರ್ಸಸ್ ರಾಜ್ಯದ ನಡುವಿನ ಸಂಘರ್ಷಗಳ ಆರೋಪ ಪ್ರತ್ಯಾರೋಪಗಳಿಗೆ ಮತ್ತೊಂದು ವೇದಿಕೆಯಾಗಿತ್ತು. ರಾಷ್ಟ್ರೀಯತೆ ವರ್ಸಸ್ ಪ್ರಾದೇಶಿಕತೆ, ಅಭಿವೃದ್ಧಿ ವರ್ಸಸ್ ಅನುದಾನ ವಿಳಂಬದ ನಡುವಿನ ಟೀಕೆಗಳಿಗೆ ಇದೇ ವೇದಿಕೆಯಾಗಿತ್ತು. ಸುರೇಶ್ ನಾಮಪತ್ರ ಸಲ್ಲಿಕೆ ವೇಳೆ, ರ್ಯಾಲಿ ವೇಳೆ, ಬಹಿರಂಗ ಸಮಾರಂಭದಲ್ಲೂ ಕನ್ನಡ ಅಸ್ಮಿತೆಯೇ ಮೊಳಗಿತ್ತು. ಇಡೀ ಸಮಾರಂಭದಲ್ಲಿ ಕನ್ನಡ ಬಾವುಟ, ಕನ್ನಡ ವಸ್ತ್ರ, ಕರ್ನಾಟಕದ ಸಮಸ್ಯೆಗಳ ಬಗ್ಗೆಯೇ ನಾಯಕರ ಮಾತುಗಳಿದ್ವು.
ಕರ್ನಾಟಕಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಕನ್ನಡಿಗರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಕನ್ನಡಿಗರ ತೆರಿಗೆ ಹಣವನ್ನ ಯಾವ ರೀತಿ ಉತ್ತರ ಭಾರತಕ್ಕೆ ಲೂಟಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರವನ್ನ ಪ್ರಸ್ತಾಪವನ್ನ ಮಾಡ್ತು ಅಂತ ಅಂದ್ರೆ ನನಗೆ ದೇಶದ್ರೋಹಿ ಪಟ್ಟವನ್ನ ಕಟ್ತಕ್ಕಂತ ಕೆಲಸ ಭಾರತೀಯ ಜನತಾ ಪಕ್ಷದವರು ಮಾಡ್ತಾರೆ. ನನ್ನ ತೆರಿಗೆ ನನ್ನ ಹಕ್ಕು, ನಿಮ್ಮ ಹಕ್ಕು ನಿಮ್ಮ ನೀರು. ಕಳೆದ 10 ವರ್ಷಗಳಲ್ಲಿ 24 ಲಕ್ಷ ಕೋಟಿ ರೂಪಾಯಿ ಹಣವನ್ನ ನಾವು ಕೇಂದ್ರಕ್ಕೆ ಕೊಟ್ಟಿದ್ದೇವೆ. ಅವರಿಗೆ ನಮಗೆ ಇಂಟರ್ನ್ ವಾಪಸ್ ಕೊಟ್ಟಿರ್ತಕ್ಕಂಥದ್ದು 2,92,000 ಕೋಟಿ ರೂಪಾಯಿ 10 ವರ್ಷಗಳಿಗೆ. ನಾಚಿಕೆ ಆಗ್ಬೇಕು ಭಾರತೀಯ ಜನತಾ ಪಕ್ಷದವ್ರಿಗೆ. ಯಾವ ಮುಖ ಹೊತ್ಕೊಂಡು ಕರ್ನಾಟಕದ ಬಲ್ಲಿ ಕರ್ನಾಟಕದ ಅಭಿವೃದ್ಧಿಗೆ ನಿಮ್ಮ ಕೊಡುಗೆ ಕಳೆದ 10 ವರ್ಷಗಳಿಂದ ಏನು? ಬೆಂಗಳೂರಿಗೆ ನಿಮ್ಮ ಕೊಡುಗೆ ಏನು ಕಳೆದ 10 ವರ್ಷಗಳಲ್ಲಿ? ಬೆಂಗಳೂರಿನ ನೀರಿನ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಅನುದಾನ ಏನು? ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ನೀವು ಕೊಟ್ಟಿರ್ತಕ್ಕಂಥ ಅನುದಾನ ಏನು? ಬೆಂಗಳೂರಿನಲ್ಲಿ ಉದ್ಯೋಗವನ್ನ ಸೃಷ್ಟಿ ಮಾಡಲಿಕ್ಕೆ ನೀವು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಏನೇನು ಪಟ್ಟಿ ಮಾಡಿ ಹೇಳ್ಬೇಕಾಗ್ತದೆ.
ಬಳಿಕ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಯಾವಾಗಲೂ ಗ್ಯಾರಂಟಿಗಳನ್ನೇ ಪ್ರಸ್ತಾಪ ಮಾಡುತ್ತಿದ್ರು. ಆದ್ರಿವತ್ತು ಗ್ಯಾರಂಟಿಗೂ ಮೊದಲು ಬೆಲೆ ಏರಿಕೆ ಪ್ರಸ್ತಾಪಿಸಿ ಮೋದಿಯವರನ್ನ, ದೇವೇಗೌಡರನ್ನ ಸುಳ್ಳುಗಾರ ಅಂದ್ರು. ಜೊತೆಗೆ ಜೆಡಿಎಸ್ ಕುಟುಂಬ ರಾಜಕೀಯವನ್ನು ಎಳೆ ಎಳೆಯಾಗಿ ಪ್ರಸ್ತಾಪಿಸಿದ್ರು. ಆಮೇಲೆ DK ಸುರೇಶ್ಗೂ ಓವರ್ ಕಾನ್ಫಿಡೆನ್ಸ್ ಬೇಡ ಅಂತಾನೂ ಸಲಹೆ ಕೊಟ್ರು.
ಚುನಾವಣೆ ನಡೀತಾ ಇರ್ತಕ್ಕಂಥದ್ದು ಈ ಲೋಕಸಭಾ ಚುನಾವಣೆ ಅಭಿವೃದ್ಧಿ ವರ್ಸಸ್ ಸುಳ್ಳು. 3 ವರ್ಷ 10 ತಿಂಗಳು ಅಧಿಕಾರದಲ್ಲಿ ಇದ್ರಲ್ಲ ಬಿಜೆಪಿಯವರು, ಏನಾದ್ರು ರಾಮನಗರಕ್ಕೆ ಮಾಡಿದ್ರ? ಇಲ್ಲಿ ಜೆಡಿಎಸ್ MLA ಇದ್ರು, ಮಾಡಿದ್ರ? ಮಾಡ್ಲಿಲ್ಲ ಸಾರ್. ರಾಮನಗರ ಕ್ಷೇತ್ರ ಕುಮಾರಸ್ವಾಮಿ ಪ್ರತಿನಿಧಿಸಿದ್ರು ಕೂಡ, ಅವರ ಧರ್ಮಪತ್ನಿ ಪ್ರತಿನಿಧಿಸಿದ್ರು ಕೂಡ ಅಭಿವೃದ್ಧಿ ಆಗಿಲ್ಲ. NDA ಅಧಿಕಾರಕ್ಕೆ ಬಂದ್ರೆ ಮೇಕೆದಾಟು ಅಣೆಕಟ್ಟನ್ನ ಕಟ್ತೇವೆ, ಕುಡಿಯ ನೀರನ್ನು ಕೊಡ್ತೇವೆ ಅಂತ ಹೇಳ್ತಾರೆ. ಮಿಸ್ಟರ್ ದೇವೇಗೌಡ್ರೆ, ನರೇಂದ್ರ ಮೋದಿ ಅವರ ಜೊತೆ ಅವಿನಾಭಾವ ಸಂಬಂಧ ಅಲ್ಲ, ಮಾಡಿಸಿ ಈಗಲೇ. ದೇವೇಗೌಡರು ಬರೀ ಸುಳ್ಳು ಹೇಳಕ್ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಈಗ, ಬರೀ ಸುಳ್ಳು. ನರೇಂದ್ರ ಮೋದಿ ಅವರು ಸುಳ್ಳುಗಾರ, ಇವರು ದೇವೇಗೌಡರು ಇನ್ನೊಬ್ಬರು ಸುಳ್ಳುಗಾರ. ಇವರು ಪ್ರಧಾನಮಂತ್ರಿ ಆಗಿದ್ರು, ಮುಖ್ಯಮಂತ್ರಿ ಆಗಿದ್ರು, ಇವ್ರ ಮಗ ಮುಖ್ಯಮಂತ್ರಿ ಆಗಿದ್ರು, ಇವ್ರ ಮಗ ಸೊಸೆ MLA ಆಗಿದ್ರು, ಇವ್ರು ರೇವಣ್ಣ ಮಂತ್ರಿ ಆಗಿದ್ರು, ಅವ್ರ ಮಗ ಪ್ರಜ್ವಲ್ MP ಆಗಿದ್ರು. ದೇವೇಗೌಡರ ಕುಟುಂಬದ ಕೊಡುಗೆ ಕಾವೇರಿ ಜಲಾನಯನ ಪ್ರದೇಶಕ್ಕೆ ಜೀರೋ, ಏನು ಮಾಡಿಲ್ಲ. ಹೋದ್ ಸರಿ ಮುಖ್ಯಮಂತ್ರಿ ಆಗಿರುವಾಗ್ಲೇನೆ, ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿ ಆಗಿರುವಾಗ್ಲೇನೆ ಅವ್ರ ಮಗ ಸೋತ್ರು ಅಲ್ಲಿ ಮಂಡ್ಯದಲ್ಲಿ. ಕಳೆದ ಬಾರಿ ಇಲ್ಲಿ ರಾಮನಗರದಲ್ಲಿ ಸೋತ್ರು. ಈಗ ಕುಮಾರಸ್ವಾಮಿ ಅಲ್ಲಿ ನಿಂತ್ಕೊಳ್ಳಕ್ ಹೋಗ್ತಾ ಇದ್ದಾರೆ. ನನಗಂತೂ ಗ್ಯಾರಂಟಿ ಇದೆ, 100ಕ್ಕೆ 100 ಕುಮಾರಸ್ವಾಮಿ ಮಂಡ್ಯದಲ್ಲಿ ಸೋಲ್ತಾರೆ. DK Suresh ಅವರಿಗೆ ಶುಭವಾಗಲಿ. ಈಗಾಗಲೇ ಅವರು ಗೆದ್ದಾಯ್ತು, ಎಲೆಕ್ಷನ್ ನಲ್ಲಿ ಗೆದ್ದಾಗ್ಬಿಟ್ಟದೆ, ಎಲೆಕ್ಷನ್ ನಲ್ಲಿ ಗೆದ್ದಾಗಿದೆ. ಆದ್ರೂ ಕೂಡ ಓವರ್ ಕಾನ್ಫಿಡೆಂಟ್ ಆಗೋದು ಬೇಡ, ನಾವ್ಯಾರು ಕೂಡ ಓವರ್ ಕಾನ್ಫಿಡೆಂಟ್ ಆಗೋದು ಬೇಡ. ಅವರನ್ನ ಹೆಚ್ಚು ಅಂತರದಿಂದ ಗೆಲ್ಲಿಸ್ಬೇಕು ಈ ಸಾರಿ.
ತಮಿಳುನಾಡಿನವರು ಮೇಕೆದಾಟು ಕಟ್ಟೋಕೆ ಬಿಡಲ್ಲ ಅಂತಿದ್ದಾರೆ. ಆದ್ರೆ ಮೇಕೆದಾಟು ಯೋಜನೆಯನ್ನ ಮಾಡೇ ಮಾಡ್ತೀವಿ, ನಾವು ಬಂದಿರೋದೇ ಇತಿಹಾಸ ಸೃಷ್ಟಿಸೋಕೆ ಎಂದ ಡಿಕೆ ಶಿವಕುಮಾರ್ ಕುಮಾರಸ್ವಾಮಿ ಅವರನ್ನ ಟಾರ್ಗೆಟ್ ಮಾಡೋದನ್ನ ಮರೆಯಲಿಲ್ಲ.
ಬೆಂಗಳೂರಿನ 25 ಕ್ಷೇತ್ರಕ್ಕೆ ಕುಡಿಯುವ ನೀರು ಬೇಕು, ಕಾವೇರಿ ಜಲಾನಯನ ಪ್ರದೇಶಕ್ಕೆ ಬೇಕು. ಪಕ್ಷ ಭೇದವನ್ನು ಮರೆತು, ಜಾತಿ ಧರ್ಮವನ್ನು ಮರೆತು ಇವತ್ತು ನೀರಿಗೋಸ್ಕರ ಮೇಕೆದಾಟಿಗೆ ಪಾದಯಾತ್ರೆ ಮಾಡುದು. ಇವತ್ತು ನಮ್ಮ ಸರ್ಕಾರ ಜನರ ಮುಂದೆ ಇದೆ. ಇವತ್ತು ನಾನು ಈ ನೀರಾವರಿ ಇಲಾಖೆಯ ಜವಾಬ್ದಾರಿಯನ್ನು ತೆಗೆದುಕೊಂಡಿರೋದು, ಬೆಂಗಳೂರಿನ ಜವಾಬ್ದಾರಿಯನ್ನು ತೆಗೆದುಕೊಂಡಿರೋದು ಇತಿಹಾಸವನ್ನ ಸೃಷ್ಟಿ ಮಾಡಲಿಕ್ಕೆ. ಈ ಮೇಕೆದಾಟನ್ನ ಯೋಜನೆ ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಗ್ತದೆ. ಈಗಾಗಲೇ ನನ್ನ ಕಚೇರಿ ತಯಾರಾಗಿದೆ, ಮೇಕೆದಾಟು ಯೋಜನೆ ಕಚೇರಿ. ಅರಣ್ಯ ಭೂಮಿಗೆ ಈಗಾಗಲೇ ಅರಣ್ಯ ಭೂಮಿಯನ್ನು ಹಸ್ತಾಂತರ ಮಾಡಲಿಕ್ಕೆ ನಾವೆಲ್ಲ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಇದು ಕಾವೇರಿ ಜಲಾನಯ ಪ್ರದೇಶದ ಎಲ್ಲ ಜನರಿಗೂ ಕೂಡ ಅನುಕೂಲ ಮಾಡುವಂತಹ ಒಂದು ಯೋಜನೆಯನ್ನ ನಾವು ಮಾಡೇ ಮಾಡ್ತೀವಿ. ಇವತ್ತು ಕುಮಾರಣ್ಣ 2 ಬಾರಿ ಈ ಜಿಲ್ಲೆಯಿಂದ ಮುಖ್ಯಮಂತ್ರಿ ಆಗಿ ನಿಮ್ಮನ್ನೆಲ್ಲ ಬಿಟ್ಟು ಈಗ ಎಲ್ಲಿ ಹೊರಟಿದ್ದಾರೆ?
ಮಂಡ್ಯಗೆ ಹೊರಟಿದ್ದಾರೆ. ನೀವೆಲ್ಲ ಅವ್ರಿಗೆಲ್ಲ ಟಾಟಾ ಗುಡ್ ಬೈ ಹೇಳ್ಬೇಕು. ಏನೋ ಟಾಟಾ ಗುಡ್ ಬೈ ಹೇಳ್ಬೇಕು. ಯಾರು ನಿಮ್ಗೆ ಜೀವವನ್ನ ಕೊಟ್ರೆ, ಯಾರು ಅಧಿಕಾರವನ್ನು ಕೊಟ್ರೆ, ನಿಮ್ಮ ಮೇಲೆ ನಂಬಿಕೆ ಇದೆ, ಇವತ್ತು ಪಕ್ಕದ ಕ್ಷೇತ್ರಕ್ಕೆ ಹೋಗಿದ್ದಾರೆ.
ಅಂದಹಾಗೆ DK Suresh ಇವತ್ತು ಅಧಿಕೃತವಾಗಿ ನಾಮಪತ್ರವನ್ನು ಸಲ್ಲಿಸಿದ್ದು ಆಸ್ತಿ ವಿವರಣೆಯನ್ನೂ ನೀಡಿದ್ದಾರೆ. DK Suresh ಒಟ್ಟು ಆಸ್ತಿ ಲೆಕ್ಕ ನೋಡೋದಾದ್ರೆ, DK Suresh ನಾನೊಬ್ಬ ಕೃಷಿಕ, ನಾನೊಬ್ಬ ಉದ್ಯಮಿ, ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತ ಅಂತ ನಾಮಪತ್ರದಲ್ಲಿ ಸೇರಿಸಿದ್ದಾರೆ. ಓದಿರೋದು ದ್ವಿತೀಯ PUC ಅಷ್ಟೇ. ನನ್ನ ಮೇಲೆ ಒಟ್ಟು 3 ಕ್ರಿಮಿನಲ್ ಕೇಸುಗಳು ಬಾಕಿ ಇದೆ ಅಂತ ಉಲ್ಲೇಖಿಸಿದ್ದಾರೆ. ಇನ್ನು DK Suresh ಅವರ ಆಸ್ತಿ 5 ವರ್ಷಗಳಲ್ಲಿ 75% ಏರಿಕೆಯಾಗಿದೆ ಅನ್ನೋದು ಗಮನಾರ್ಹ. 2019ರಲ್ಲಿ 338 ಕೋಟಿ ರೂಪಾಯಿ ಲೆಕ್ಕ ಕೊಟ್ಟಿದ್ರು. ಈಗ 593 ಕೋಟಿ ರೂಪಾಯಿ ಆಸ್ತಿ ಇದೆ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಇದರಲ್ಲಿ 106 ಕೋಟಿ 71 ಲಕ್ಷ ಚರಾಸ್ತಿ ಇದೆ. 486 ಕೋಟಿ 33 ಲಕ್ಷ ರೂಪಾಯಿ ಮೌಲ್ಯದ ಸ್ಥಿರಾಸ್ತಿ ಇದೆ ಅಂತ ಘೋಷಿಸಿದ್ದಾರೆ. ಹಾಗೆ 1 ಕೆಜಿ 260 ಗ್ರಾಂ ಚಿನ್ನ, 4 ಕೆಜಿ 860 ಗ್ರಾಂ ಬೆಳ್ಳಿಯ ಒಡೆಯ DK Suresh. ಜೊತೆಗೆ 21 ಎಕರೆ ಕೃಷಿ ಭೂಮಿ, 27 ಎಕರೆ ಕೃಷಿಯೇತರ ಭೂಮಿ, ಬೆಂಗಳೂರಲ್ಲಿ ಮಾಲ್ಗಳೂ ಇವೆ. 2019ರಲ್ಲಿ 51 ಕೋಟಿ ಸಾಲ ಹೊಂದಿದ್ದ ಸುರೇಶ್ ಈಗ 150 ಕೋಟಿ ಸಾಲಗಾರ ಅಂತಾನೂ ಹೇಳ್ಕೊಂಡಿದ್ದಾರೆ. ಆಶ್ಚರ್ಯ ಏನಂದ್ರೆ ಅಣ್ಣ DK ಶಿವಕುಮಾರ್ಗೆ 30 ಕೋಟಿ 8 ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದಾರೆ. DK Shivakumar ಪುತ್ರಿ ಐಶ್ವರ್ಯಾಗೆ 8 ಕೋಟಿ ಸಾಲ ಕೊಟ್ಟಿದ್ದಾರೆ ಸುರೇಶ್. ಎಲ್ಲಕ್ಕಿಂತ ಆಶ್ಚರ್ಯ ಅಂದ್ರೆ 593 ಕೋಟಿ ಆಸ್ತಿ ಅಂತೆ DK Suresh ಹತ್ರ ಓಡಾಡ್ಲು ಸ್ವಂತ ವಾಹನವೇ ಇಲ್ಲ ಅನ್ನೋದು ನಾಮಪತ್ರದಲ್ಲಿರೋ ಮಾಹಿತಿ. ಅಂದಹಾಗೆ ಮೊದಲ ದಿನ ಹಾಸನದಿಂದ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣ ಕೂಡ ನಾಮಪತ್ರ ಸಲ್ಲಿಸಿದ್ದು, ಪ್ರಜ್ವಲ್ ರೇವಣ್ಣ ಕೂಡ ಆಸ್ತಿ ವಿವರ ಕೊಟ್ಟಿದ್ದಾರೆ. 40 ಕೋಟಿ 94 ಲಕ್ಷ ರೂಪಾಯಿ ಮೌಲ್ಯದ ಆಸ್ತಿವಂತ ಪ್ರಜ್ವಲ್ ರೇವಣ್ಣ. ಇದರಲ್ಲಿ 5 ಕೋಟಿ 44 ಲಕ್ಷದ ಚರಾಸ್ತಿ, 35 ಕೋಟಿ 40 ಲಕ್ಷದ ಸ್ಥಿರಾಸ್ತಿ ಇದೆ. 31 ಹಸು, 4 ಎತ್ತು, 1 ಟ್ರ್ಯಾಕ್ಟರ್ ಹೊಂದಿರುವ ಪ್ರಜ್ವಲ್ ರೇವಣ್ಣ ಬೆಂಗಳೂರು, ಮೈಸೂರು, ಹೊಳೆನರಸೀಪುರ ಹಾಗೂ ನೆಲಮಂಗಲದಲ್ಲಿ ವಾಣಿಜ್ಯ ಕಟ್ಟಡಗಳನ್ನು ಹೊಂದಿದ್ದಾರೆ. ಸಹೋದರ ಡಾಕ್ಟರ್ ಸೂರಜರಿಂದ 1 ಕೋಟಿ ಸಾಲ ಪಡೆದಿದ್ದಾರೆ. ತಂದೆ ರೇವಣ್ಣರಿಂದ 86 ಲಕ್ಷ, ಅತ್ತೆ ಅನಸೂಯರಿಂದ 22 ಲಕ್ಷ, ಅತ್ತೆ ಶೈಲಜಾರಿಂದ 10 ಲಕ್ಷ ಸಾಲ, ಅಜ್ಜಿ ಚೆನ್ನಮ್ಮರಿಂದಲೂ 23 ಲಕ್ಷ ಸಾಲ ಸೇರಿ 4 ಕೋಟಿ 48 ಲಕ್ಷ ರೂಪಾಯಿ ಸಾಲಗಾರರು. ಸರ್ಕಾರಕ್ಕೆ 3.4 ಕೋಟಿ ತೆರಿಗೆ ಬಾಕಿ ಉಳಿಸಿಕೊಂಡಿದ್ದು ಕಾನೂನು ಹೋರಾಟ ನಡೆಸುತ್ತಿದ್ದಾರೆ. ಇನ್ನೂ 67 ಲಕ್ಷದ 1 ಕೆಜಿ 100 ಗ್ರಾಂ ಚಿನ್ನ, 17 ಲಕ್ಷ ರೂಪಾಯಿ ಮೌಲ್ಯದ 23 ಕೆಜಿ ಬೆಳ್ಳಿ ಹಾಗೂ 1.90 ಲಕ್ಷ ರೂಪಾಯಿ ಮೌಲ್ಯದ ವಜ್ರದ ಆಭರಣ ಇದೆ. ಒಂದು ಕಡೆ DK Brothers ಜೊತೆ ಸಿಎಂ ಸಿದ್ದರಾಮಯ್ಯ ಜೆಡಿಎಸ್ ಜೊತೆ ಸಮರ ಸಾರಿದ್ದಾರೆ. ಇನ್ನೊಂದು ಕಡೆ ಕಾಂಗ್ರೆಸ್ ವಿರುದ್ಧ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅಖಾಡಕ್ಕಿಳಿದಿದ್ದು ಎಲ್ಲರಿಗೂ ಗೆಲ್ಲೋ ಕನಸು.
Kumaraswamy ಕೋಟೆಯನ್ನೇ ಛಿದ್ರ ಮಾಡಬೇಕು, ಬಿಜೆಪಿ ಜೊತೆ ದಳಪತಿಗಳನ್ನು ಬಗ್ಗು ಬಡಿಬೇಕು, ಒಕ್ಕಲಿಗ ಸಾಮ್ರಾಜ್ಯದಲ್ಲಿ ಚಕ್ರಾಧಿಪತ್ಯ ಸ್ಥಾಪಿಸಬೇಕು. ಇದೇ DK ಬ್ರದರ್ಸ್ಗಳ ಅತಿದೊಡ್ಡ ಕನಸು. ಈ ಕನಸು ನನಸಾಗಬೇಕಾದ್ರೆ ಪ್ರಜೆಗಳ ಆಶೀರ್ವಾದ ಬೇಕು. ಅದಕ್ಕಾಗಿ DK brothers ಇಷ್ಟೆಲ್ಲ ಹೋರಾಟ. ಹಾಗಾದರೆ ಮತದಾರ ಎಂಬ ಮೋಡಿಗಾರ ಯಾರ ಮೋಡಿಗೆ ಒಳಗಾಗಿ ಮತ ಹಾಕ್ತಾನೆ ಅನ್ನೋದು ಕುತೂಹಲ. ಕ್ಯಾಮ್ರಾ ಪರ್ಸನ್ ಕೊಂಡೆಯ ಜೊತೆ ಚಿದಾನಂದ ಪಟೇಲ್, News18 Kannada, Bengaluru.